ರಕ್ಷಾ ಸಭೆಯಲ್ಲಿ ಏನು ನಿರ್ಣಯಗಳನ್ನು ತಗೊಂಡಿದ್ದೀರಿ?
ಮೊದಲನೇ ನಿರ್ಣಯ ಯೋಚನೆ ಮಾಡಿರೋದ್ರಿಂದ ದೇವಸ್ಥಾನ ಹಿಂದೂಗಳಿಗೆ ಬಿಟ್ಟುಕೊಡ್ಬೇಕು. ಸಾವಿರಾರು ವರ್ಷಗಳಿಂದ ನಮ್ಮ ದೇವಸ್ಥಾನಗಳು ಹಿಂದೂಗಳೇ ನಡೆಸ್ತಾ ಇದ್ರು. ಬ್ರಿಟಿಷ್ ಸರ್ಕಾರ ಅದನ್ನು ತನ್ನ ಅನುಕೂಲಕ್ಕೋಸ್ಕರ ಅಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಲಿಕ್ಕೋಸ್ಕರ ಕಾನೂನು ತಂದು ಸರ್ಕಾರ ಅಂತ ಯೋಚನೆ ಮಾಡಿತು. ಈಗ ಈ ದೇವಸ್ಥಾನ ತಗೊಂಡ್ರೆ ಇದು ನೂರಾರು ವರ್ಷಗಳ ಹಿಂದೆ ಇದ್ದಂಥ ದೇವಸ್ಥಾನ ನಾವು ನಡೆಸ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ನಾವು ಈಗಲೂ ನಡೆಸುವುದು. ಅದಕ್ಕೆ ಮುಸಲ್ಮಾನರಿಗೆ ನಡೆಸಲಿಕ್ಕೆ, ಅವರ ಮಸೀದನ್ನು ನಡೆಸಲಿಕ್ಕೆ, ಕ್ರಿಶ್ಚಿಯನ್ರಿಗೆ ಚರ್ಚನ್ನು ನಡೆಸಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಳ್ಳೆಯದು, ನಮ್ಮದೇನಾದರೂ ವಿರೋಧ ಇಲ್ಲ. ಹಿಂದೂಗಳಿಗೆ ಯಾಕೆ ನೀವು ಸರ್ಕಾರ ಕೈ ತಗೊಳ್ತೀರಾ? ನೀವು ನಮ್ಮ ದೇವಸ್ಥಾನಗಳ ಭೂಮಿಯನ್ನು ಒಳಗೆ ಹಾಕಿದ್ದೀರಾ, ನಮ್ಮ ಕಾಣಿಕೆ ಭಕ್ತಿಯಿಂದ ಹಾಕಿದಂಥ ಕಾಣಿಕೆಯನ್ನು ನೀವು ತಗೊಂಡು ಹೋಗಿದ್ದೀರಾ, ಈಗ ನಮ್ಮ ಪ್ರಸಾದಕ್ಕೂ ನೀವು ಕೈ ಹಾಕ್ತೀರಾ? ಇದಕ್ಕಿಂತ ದೊಡ್ಡ ಅನ್ಯಾಯ, ಅಪಮಾನ ಇನ್ನೇನಿದೆ? ಅದಕ್ಕೋಸ್ಕರ ದೇವಸ್ಥಾನ ನಮಗೆ ಬಿಟ್ಟುಕೊಡಿ. ಎರಡನೇದಕ್ಕೆ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ, ನಮ್ಮ ಈಗದ ದೇವಸ್ಥಾನಗಳ ಆಡಳಿತ ಮಂಡಳಿಯಲ್ಲಿ ಮುಸಲ್ಮಾನರನ್ನು ಹಾಕ್ತಾರೆ ಅಂತ. ಎಂತ ಹುಚ್ಚು ನಿರ್ಧಾರ ನೋಡಿ. ಮಸೀದಿಯ ಆಡಳಿತ ಮಂಡಳಿಯಲ್ಲಿ ಹಿಂದೂಗಳನ್ನು ಸೇರಿಸ್ತಾರಾ? ಕ್ರಿಶ್ಚಿಯನ್ರ ಆಡಳಿತ ಮಂಡಳಿಯಲ್ಲಿ ಹಿಂದೂಗಳನ್ನು ಸೇರಿಸ್ತಾರಾ? ದೇವಸ್ಥಾನಗಳು ಯಾಕೆ? ಯಾರಿಗೆ ದೇವರ ಹತ್ತಿರ ಭಕ್ತಿ ಇಲ್ವೋ ಅಂಥವನನ್ನು ದೇವಸ್ಥಾನಕ್ಕೆ ಸೇರಿಸಿದ್ರಿಂದ ದೇವಸ್ಥಾನ ನಷ್ಟ ಆಗುತ್ತೆ, ದೇವಸ್ಥಾನಕ್ಕೆ ಅಥವಾ ಭಕ್ತರಿಗೆ ತೊಂದರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾರು ದೇವಸ್ಥಾನದ ಬಗ್ಗೆ ಭಕ್ತಿ ಇದೆಯೋ, ಶ್ರದ್ಧೆ ಇದೆಯೋ, ದೇವರ ಬಗ್ಗೆ ಆಧಾರ ಇದೆಯೋ ಅಂಥವರಿಗೆ ದೇವಸ್ಥಾನದ ಆಡಳಿತವನ್ನು ಕೊಡಬೇಕು. ಅದಕ್ಕೋಸ್ಕರ ಹಿಂದೂಗಳಿಗೆ ನಮಗೆ ಕೊಡಬೇಕು ಅಂತ ಆಗ್ರಹಪೂರ್ವಕವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಕೇಳ್ಕೊಳ್ತೇವೆ. ಆಗಲಿಲ್ಲ ಅಂದರೆ ಹೋರಾಟಕ್ಕೆ ಇಳಿದುಬಿಡ್ತೇವೆ. ಅದಕ್ಕೋಸ್ಕರ ಆದಷ್ಟು ಶೀಘ್ರವಾಗಿ ನಮಗೆ ಅದನ್ನು ಕೊಡಿ. ಯಾವುದೇ ರಾಜಕೀಯ ಬರುವುದು ಬೇಡ ಇದರಲ್ಲಿ. ಆ ಪಕ್ಷ ಈ ಪಕ್ಷ ಅಂತ ನಾವು ರಾಜಕೀಯದನ್ನು ಯೋಚನೆ ಮಾಡೋದು ಬೇಡ. ರಾಜಕೀಯ ಇಲ್ಲದಿದ್ದರೆ ನಮಗೆ ಸಂತೋಷ. ಯಾವುದೇ ರಾಜಕೀಯ ಪಕ್ಷ ಇಲ್ಲದೆ ಇರುವಂಥ ಸಾವಿರಾರು ಜನ ಒಳ್ಳೆಯ ಹಿಂದೂ ಭಕ್ತರಿದ್ದಾರೆ, ಅಂಥವರಿಗೆ ಇದನ್ನು ಅವಕಾಶ ಮಾಡಿಕೊಡಿ. ಅದಕ್ಕೋಸ್ಕರ ಅವಕಾಶ ಮಾಡಿಕೊಡದಿದ್ದರೆ ಈ ರೀತಿಯ ಪ್ರಸಂಗಗಳು ನಡೀತದೆ. ಅವರ ಸ್ವಂತ ಲಾಭಕ್ಕೋಸ್ಕರ ಅಥವಾ ಇನ್ಯಾವುದೋ ಅಲ್ಲಿರುವಂಥವನು ಇದ್ದಂಥವನು ಅವನು ಕ್ರಿಶ್ಚಿಯನ್, ಕ್ರಿಪ್ಟೋ ಕ್ರಿಶ್ಚಿಯನ್, ಅದಕ್ಕೋಸ್ಕರ ಅವನಿಗೆ ಅದರ ಬಗ್ಗೆ ಭಕ್ತಿನೇ ಇಲ್ಲ. ಅವನಿಗೆ ಆ ದೇವಸ್ಥಾನದ ಲಾ ಲಾಡ್ ಯಾವುದಿದೆ ಭಾರಿ ಪವಿತ್ರವಾದ್ದು, ನಾವು ಪವಿತ್ರ ಅಂತ ಅದನ್ನು ಸ್ವೀಕಾರ ಮಾಡ್ತಾ ಇರೋದು. ಅದನ್ನು ಈಗ ಹೇಳಿದಾಗ ಬರೀ ಒಂದು ಸಿಹಿ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ ನಾವು, ಅದು ದೇವರ ವೆಂಕಟರಮಣನ ಪ್ರಸಾದ ಅಂತ ನಾವು ಸ್ವೀಕಾರ ಮಾಡ್ತಾ ಇರೋದು. ಆ ಭಕ್ತಿ ಭಾವನೆಗೆ ತೊಂದರೆ ಬಿಡುತ್ತೆ ಅದು. ಯಾವಾಗ ಹಿಂದೂಗಳಿಗೆ ನೀವು ಅವಕಾಶ ಮಾಡಿಕೊಡ್ತೀರಾ, ಇದೆಲ್ಲ ಆಗೋದಕ್ಕೆ ಈ ಮತ್ತೊಂದು ಜ್ವಲಂತ ಉದಾಹರಣೆ. ನಾವು ಇಷ್ಟು ದಿವಸ ಅದನ್ನು ಹೇಳ್ತಾ ಇದ್ದೆವು, ಈಗ ಅದೊಂದು ಜ್ವಲಂತ ಉದಾಹರಣೆ. ಅದಕ್ಕೋಸ್ಕರ ದೇವರ ಬಗ್ಗೆ ಭಕ್ತಿ ಇದ್ದಂಥ ಹಿಂದೂ ಸಮಾಜಕ್ಕೆ ಅದನ್ನು ಕೊಡಬೇಕು ಅಂತ ಆಗ್ರಹಪೂರ್ವಕ.
ಈಗ ಈ ಈ
ಆ ಡಬ್ಬಿಗೆ ಇದು ಯಾವಾಗಲೂ ಹೀಗೆ ಆಗುದು, ನಾವು ಹಾಕಬಾರದು ಅಂತ ಹೇಳ್ತಾ ಇರೋದಲ್ಲ. ಆದರೆ ಹಣ ಎಲ್ಲಿಗೆ ಹೋಗುತ್ತೆ? ಹಣ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಇದು ಅಹಿಂದುಗಳಿಗೆ ಅದನ್ನು ಉಪಯೋಗ ಮಾಡ್ತಾ ಇರುವಂಥದ್ದು ಅನೇಕ ದಶಕಗಳಿಂದ ನಮಗೆ ಗೊತ್ತು. ಅದಕ್ಕೋಸ್ಕರ ನಾವು ಹಣ ಹಾಕುವುದು ನಮ್ಮ ದೇವಸ್ಥಾನದ, ನಮ್ಮ ದೇವರ ಅಥವಾ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ನಾವು ಹಾಕ್ತಾ ಇರೋದು. ಅದಕ್ಕೋಸ್ಕರ ಅದು ಇನ್ಯಾರಿಗೂ ಹೋಗೋದು ಬೇಡ. ಆ ಕಾರಣದಿಂದ ನೀವು ಬೇಕಾದರೆ ಆ ತಟ್ಟೆಗೆ ಹಾಕಿ, ಆದರೆ ಇದಕ್ಕೆ ಹಾಕಬಾರ್ದು ಅಂತ ಆಗ್ರಹ ಬಂದಿರುವಂಥದ್ದು.
ಈಗ ಒಂದ್ ಕಡೆಯಿಂದ ಸರ್, ಮುಂದೆ ಹೋರಾಟ ಹೇಗೆ ಮಾಡ್ತೀರಿ? ಯಾಕಂದ್ರೆ ಒಂದ್ ಕಡೆಯಿಂದ ಎಲ್ಲರೂ ಆ, ಜಗನ್ಮೋಹನ್ ಅವರ ಆ, ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ಒಂದು ನಿರ್ಣಯ ತಗೋಬೇಕು ಅಂತ ಹಿಂದೂ ಸಂಘಟನೆಗಳೆಲ್ಲ ಒಂದು ಇದು ಮಾಡ್ತಾ ವಿಚಾರ ಮಾಡ್ತಾ ಇರುವಂತದ್ದು. ಇನ್ನೊಂದು ಕಡೆಯಿಂದ ಒಂದು ಪ್ರತ್ಯೇಕ ಬೋರ್ಡ್, ಹಿಂದೂ ಆ, ಸನಾತನ ಧರ್ಮದ ಬೋರ್ಡ್ ಬೇಕು ಅಂತ,
ಹಾಂ, ಯಾರು ಎಲ್ಲ ಬೇಕೇ ಬೇಕು. ಒಂದು ಹೋರಾಟ ಆಗಬೇಕು. ಹೋರಾಟ ಆದಾಗ ಹಿಂದೂ ಗಟ್ಟಿ ಇದ್ದಾನೆ ಅಂತ ಅನಿಸೋದು. ನಾನು ಆಗಲೂ ಹೇಳಿದೆ, ಅಕಸ್ಮಾತ್ ಯಾವುದಾದ್ರು ಒಂದು ಈಗ ಬಾಂಗ್ ಹಾಕ್ತಾರೆ ಮುಸಲ್ಮಾನರು, ಅದರ ಧ್ವನಿಯನ್ನು ಕಡಿಮೆ ಮಾಡಿ, ಅದರ ವೇಗವನ್ನು ಕಡಿಮೆ ಮಾಡಿ ಅಂತ ಹೇಳಿದಾಗ ಅವರು ವಿರೋಧ ಮಾಡಿದರು. ಸಣ್ಣ ಸಂಗತಿ ನಾನು ಹೇಳಿದ್ದು. ಅದಕ್ಕೋಸ್ಕರ ಇಷ್ಟು ದೊಡ್ಡ ವಿಷಯ ಆದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡಲೇಬೇಕು. ಅದಕ್ಕೋಸ್ಕರ ಹಿಂದೂ ಸಮಾಜ ಯಾವ ರೀತಿಯಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡಬಹುದು. ಅದು ಅವರ ಇದರ ಎದುರಿನಲ್ಲಿ ಅಥವಾ ಉಳಿದ ಕಡೆಯಲ್ಲಿ ಎದುರಿನಲ್ಲಿ ಶಾಂತಿಯುತವಾದ ಪ್ರತಿಭಟನೆ ಆಗಬೇಕು ಅಂತ ನಾವು ಹೇಳ್ತಾ ಇರೋದು. ಅದಕ್ಕೋಸ್ಕರ ಪ್ರತಿಭಟನೆ ಮಾಡಬೇಕು. ಇದು ಎರಡನೇದು, ಒಂದು ಬೇರೆ ಒಂದು ಬೋರ್ಡ್ ಮಾಡಿ ನೀವು ಇಂಥ ಹಾಂ ಇದು ಯಾವ ಹೆಸರಿನಲ್ಲಿ ಬೇಕಾಗಬಹುದು, ಒಟ್ಟು ಹಿಂದೂ ಸಮಾಜಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಯಾವುದಾದ್ರು ಒಂದು ಬೋರ್ಡ್ ರಚನೆ ಮಾಡಬೇಕು.
ಸನಾತನ ಹಿಂದೂ ರಕ್ಷಣಾ.
ಮತ್ತು ಅದಕ್ಕೆ ಅಲ್ಲಿದ್ದಂಥ ಭಕ್ತರ ಮಂಡಳಿಯೇ ಮಾಡಬೇಕು ಅದನ್ನು. ಮತ್ತು ಚಂದ್ರಬಾಬು ನಾಯ್ಡುನೋ ಅಥವಾ ಇನ್ನೊಬ್ಬ ಜಗನ್ನ ಅಥವಾ ಸಿದ್ದರಾಮಯ್ಯನ ಅಲ್ಲ, ಅದಕ್ಕೆ ಬೇರೆ ಇದ್ದಂಥ ಭಕ್ತರ ಸಮೂಹ ಇದೆ, ಅವರು ಸೇರಿಕೊಂಡು ಅದನ್ನು ಮಾಡಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.